ಎಲ್ರಿಗೂ ನಮಸ್ಕಾರ. Kruti In Kitchen ಚಾನಲ್ಗೆ ಸ್ವಾಗತ. ಇವತ್ತು ವಿಶೇಷವಾದ ಹಿಂಡಿ ಪಲ್ಯ ಮತ್ತು ಸಜ್ಜಿ ಕಡುಬು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಹಿಂಡಿ ಪಲ್ಯಕ್ಕ ಎಲ್ಲಾ ತರಹದ ಕಾಳುಗಳು, ಸೊಪ್ಪು, ತರಕಾರಿ ಎಲ್ಲಾನು ಹಾಕಿ ಮಾಡೋದ್ರಿಂದ ಇದು ಆರೋಗ್ಯಕ್ಕ ಬಹಳ ಚಲೋ ರೀ. ನಾವು ಎಳ್ಳ ಮಾಸಿಗೆ ಇದನ್ನ ಕಂಪಲ್ಸರಿ ಮಾಡ್ತೀವ್ರಿ ಇದನ್ನ. ಬರ್ರಿ ಇವತ್ತ ಹಿಂಡಿ ಪಲ್ಯ ಮತ್ತು ಸಜ್ಜಿ ಕಡುಬು ಹೆಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ ರೀ. ನಾನು ಯಾವ್ಯಾವ ಕಾಳುಗಳು, ಸೊಪ್ಪು ಮತ್ತು ತರಕಾರಿ ತಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಹೆಸರು ಕಾಳು, ಮೆಟಿಗಿ ಕಾಳು, ಹುರುಳಿ ಕಾಳು, ಕಡಲೆಕಾಳು, ಶೇಂಗಾ ಮತ್ತು ಅಲಸಂದಿ, ಇಷ್ಟು ಆರು ಥರದ ಇವೆಲ್ಲ ಕಾಳುಗಳನ್ನ ತಗೊಂಡಿದ್ದೀನಿ. ಮತ್ತು ಸೊಪ್ಪು, ಹುಂಚಿ ಸೊಪ್ಪು, ಸಬ್ಬಸಿಗೆ, ಪಾಲಕ್ ಸೊಪ್ಪು, ಮೆಂತೆ ಸೊಪ್ಪು ಮತ್ತು ಕಡಲೆ ಸೊಪ್ಪು, ಇಷ್ಟು ಪಲ್ಯಗಳು ತಗೊಂಡಿದ್ದೀನಿ ರೀ, ಸೊಪ್ಪುಗಳು ತಗೊಂಡಿನಿ. ನಂತರ ತರಕಾರಿ ಕ್ಯಾರೆಟ್ ತಗೊಂಡಿದ್ದೀನಿ, ಗಜ್ರಿ ಮತ್ತು ಹೀರೆಕಾಯಿ, ಬೀನ್ಸ್, ಬದನೆಕಾಯಿ ಮತ್ತು ಹಸಿ ಬಟಾಣಿ, ಹಸಿ ಉಳ್ಳಾಗಡ್ಡಿ ತಪ್ಪಲ ತಗೊಂಡಿದ್ದೀನಿ ರೀ. ಮತ್ತು ಕರಿಬೇವು, ಇಷ್ಟು ಇವೆಲ್ಲ ತಗೊಂಡಿದ್ದೀನಿ. ಇವಾಗ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ರೀ. ಮೊದಲಿಗೆ ಒಂದು ಬೌಲ್ ತೊಗೊಂಡಿನಿ ರೀ. ಇದಕ್ಕೆ ಒನ್ ಫೋರ್ತ್ ಕಪ್ನಷ್ಟು ಮೆಟಿಗಿ ಕಾಳು ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಕ್ವಾಂಟಿಟಿ ಹೆಚ್ಚು ತೊಗೋಬೋದು. ನಾನು ಇಷ್ಟಿಷ್ಟೇ ಎಲ್ಲ ಕಾಳುಗಳು ಹಾಕಿಂದ ಜಾಸ್ತಿ ಆಗ್ತದೆ ಪಲ್ಯ ಇದು, ಹಾಗಾಗಿ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ನಂತರ ಹೆಸರು ಕಾಳು ಹಾಕ್ತಾ ಇದ್ದೀನಿ, ಅಂದರೆ ಹುರುಳಿ ಕಾಳು, ನಂತರ ಅಲಸಂದಿ ಕಾಳು ಹಾಕ್ತಾ ಇದ್ದೀನಿ, ಶೇಂಗಾ ಹಾಕ್ತಾ ಇದ್ದೀನಿ. ನಂತರ ಸ್ವಲ್ಪ ನೀರು ಹಾಕಿ ಇದನ್ನು ಒಂದೆರಡು ಸಲ ಕ್ಲೀನಾಗಿ ತೊಳ್ಕೊಂಡು ಬಿಡಮ್ರಿ. ಕಾಳೆಲ್ಲ ಸ್ವಚ್ಛಾಗಿ ತೊಳ್ಕೊಂಡು ಆಮೇಲೆ ಕುಕ್ಕರ್ಗೆ ಹಾಕಿ ಕುದಿಯೋಕಿಡಮ್ರಿ. ಆದ್ರೆ ಕಡ್ಲಿ ಕಾಳು ಮಾತ್ರ ಹಾಕಿಲ್ರಿ ನಾ ಇದ್ರೊಳಗೆ. ಕಡ್ಲಿ ಕಾಳನ್ನ ನಾನು ಮೊದಲೇ ನೆನೆ ಇಟ್ಕೊಂಡಿದ್ದೆ ರೀ, ಒಂದೆರಡು ಮೂರು ಗಂಟೆ ಸ್ವಲ್ಪ ಬಿಸಿನೀರ್ನಾಗ ನೆನೆಸ್ಕೊಂಡ್ವಿ ಅಂತಂದ್ರೆ ಜಲ್ದಿ ನೆನಿತಾವು ಅಂಥೇಳಿ ಆಮೇಲೆ ಕುಕ್ಕರ್ಗೆ ಹಾಕ್ತಾ ಇದ್ದೀನಿ ಅದನ್ನು. ಇವಾಗ ಎಲ್ಲ ಕಾಳುಗಳು ಎಲ್ಲ ಕಾಳುಗಳು ಚೆನ್ನಾಗಿ ತೊಳ್ಕೊಂಡಿವ್ರಿ. ಈಗ ತೊಳೆದಿರುವಂಥ ಎಲ್ಲ ಕಾಳುಗಳನ್ನ ಈ ಒಂದು ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ನಂತರ ನಾನು ಆಗಲೇ ಹೇಳಿದ್ನಲ್ರಿ, ಕಡಲೆಕಾಳನ್ನ ಸ್ವಲ್ಪ ಒಂದೆರಡು ಗಂಟೆ ಬಿಸಿ ನೀರಲ್ಲಿ ನೆನೆ ಇಟ್ಟು ಹಾಕಾಕತ್ತೀನಿ ರೀ. ಯಾಕಂತಂದ್ರೆ ಇದು ಹಂಗೆ ಹಾಕಿದ್ರೆ ಒಂದು ಸ್ವಲ್ಪ ಜಲ್ದಿ ನೆ ಕುದಿಯಲ್ರಿ. ಹಾಗಾಗಿ ನಾನು ಬಿಸಿ ನೀರಿನೊಳಗೆ ನೆನೆ ಇಟ್ಟು ಕಡ್ಲಿ ಕಾಳನ್ನ ಹಾಕಾಕತ್ತೀನಿ. ನೀವು ಬೇಕಾದರೆ ಎಲ್ಲ ಕಾಳುಗಳನ್ನು ಸರಿಯಾಗಿ ತೊಳೆದು ಒಂದು ಎರಡು ಗಂಟೆ ಬಿಸಿ ನೀರು ಹಾಕಿ ನೆನೆ ಇಟ್ರಿ ಅಂತಂದ್ರೆ ಕುಕ್ಕರ್ಗೆ ಹಾಕಿ ಕುದಿಸ್ಕೊಂಡ್ರೆ ಜಲ್ದಿನ ಕುದ್ದು ಬಿಡ್ತಾವ್ರಿ. ಹಾಗಾಗಿ ನೀವು ಆ ರೀತಿ ಆದರೂ ಮಾಡ್ಕೊಳ್ಳಿ, ಇಲ್ಲಂತಂದ್ರೆ ಹಿಂಗಾರ ಮಾಡಿರಿ. ನಂತರ ಒಂದು ಹಾಫ್ ಟೀ ಸ್ಪೂನಷ್ಟು, ಅರ್ಧ ಚಮಚ ಉಪ್ಪು ಹಾಕ್ತಾ ಇದ್ದೀನಿ. ನಂತರ ಎರಡರಿಂದ ಮೂರು ಗ್ಲಾಸು ನೀರು ಹಾಕ್ತಾ ಇದ್ದೀನಿ.
ಇವಾಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಐದರಿಂದ ಆರು ವಿಸಲ್ ಆಗುತ್ತನ ಬಿಡ್ತಾ ಇದ್ದೀನಿ. ಇದಕ್ಕೆ ಐದರಿಂದ ಆರು ವಿಸಲ್ ಹೊಡಿಸ್ತಾ ಇದ್ದೀನಿ. ಇವಾಗ ನೋಡಿ, ಒಂದು ಐದಾರು ಸೀಟಿ ಆಗ್ಯಾವ. ಈಗ ಬಂದ್ ಮಾಡಿದ್ದೀನಿ. ಈಗ ಒಂದು ಐದಾರು ಸೀಟಿ ಆದ ನಂತರ ಕಾಳೆಲ್ಲ ಕುದ್ದಾವ. ಈಗ ಈ ರೀತಿ ಕಾಳು ಕುದಿಬೇಕ್ರಿ. ಇಷ್ಟು ಕುದ್ರೆ ಸಾಕು. ನೋಡ್ರಿ, ಕಾಳೆಲ್ಲ ಸರಿಯಾಗಿ ಕುದ್ದಾವು. ಈ ರೀತಿ ಕಾಳು ಕುದಿಬೇಕ್ರಿ. ಇವಾಗ ಪಲ್ಯ ಹೆಂಗ್ ಮಾಡೋದಂತ ನೋಡಂ ಬನ್ನಿ. ಇವಾಗ ಒಂದ್ ಮಿಕ್ಸಿ ಜಾರ್ಗೆ ಒಂದ್ ಏಳೆಂಟು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ನಿಮ್ಗೆ ಖಾರ ಜಾಸ್ತಿ ಬೇಕು ಅಂತಂದ್ರೆ ಇನ್ನೂ ಹೆಚ್ಚಿಗೆ ಹಾಕ್ಬೋದು, ಇಲ್ಲ ಕಡಿಮೆ ಬೇಕಾಯ್ತು ಅಂತಂದ್ರೆ ಕಡಿಮೆನೂ ಹಾಕೋಬಹುದು. ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನು ಉಪ್ಪು ಹಾಕ್ತಾ ಇದ್ದೀನಿ. ಇವೆಲ್ಲ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಮ್ರಿ ಇದನ್ನ. ಇಲ್ಲ ತರಿ ತರಿ ಆದರೂ ರುಬ್ಕೋರಿ. ಇವಾಗ ನೋಡಿ, ಈ ರೀತಿ ತರಿ ತರಿ ಆದ್ರೆ ಸಾಕ್ರಿ, ಇಷ್ಟಾದ್ರೆ ಸಾಕು. ಮೊದಲೇ ನಾನೆಲ್ಲ ತರಕಾರಿಗಳನ್ನ ಮತ್ತು ಸೊಪ್ಪು ಇವೆಲ್ಲ ಸರಿಯಾಗಿ ತೊಳೆದು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಮೆಂತೆ ಪಲ್ಯ ಏನು ಕಟ್ ಮಾಡೋದು ಬೇಡ, ಇಲ್ಲ ಕೈ ಕೈ ಆಗ್ತದ್ರಿ ಅದು ಕಟ್ ಮಾಡಿಟ್ಟಿವಿ ಅಂತಂದ್ರೆ. ಹಾಗಾಗಿ ಅದನ್ನ ಮೆಂತೆ ಪಲ್ಯ ಕಟ್ ಮಾಡೋದು ಬೇಡ, ಉಳ್ದಿವೆಲ್ಲ ಸೊಪ್ಪುಗಳು ಕಟ್ ಮಾಡಿ ಇಟ್ಕೋರಿ. ಇವಾಗ ಕಾಳೇನು ಕುದಿಸ್ಕೊಂಡಿದ್ವಲ್ರಿ, ಅದೇ ಕುಕ್ಕರ್ದೊಳಗೆ ನಾನು ಪಲ್ಯ ಮಾಡ್ತಿದ್ದೀನಿ. ಇದಕ್ಕೆ ನೋಡ್ರಿ, ಕುದಿಸಿವಲ್ರಿ ಕಾಳು ನೀರು ಖಾಲಿ ಆಗ್ಯಾವ. ಹಾಗಾಗಿ ನಾನು ಒಂದು ಒಂದು ಗ್ಲಾಸ್ನಷ್ಟು ನೀರು ಹಾಕ್ತಾ ಇದ್ದೀನಿ. ನೀರು ಹಾಕಿ ಸರಿಯಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ತರಕಾರಿಗಳು ಹಾಕ್ತಾ ಇದ್ದೀನಿ. ಎಲ್ಲ ತರಕಾರಿನೂ ಕ್ಲೀನಾಗಿ ತೊಳೆದು ಅವನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡು ಹಾಕ್ತಾ ಇದ್ದೀನಿ. ಮೊದಲಿಗೆ ಕ್ಯಾರೆಟ್ ಹಾಕ್ತಾ ಇದ್ದೀನಿ, ಹಸಿ ಬಟಾಣಿ ಹಾಕ್ತಾ ಇದ್ದೀನಿ, ಬೀನ್ಸ್ ಹಾಕ್ತಾ ಇದ್ದೀನಿ. ಒಂದು ನಾಲ್ಕು ಬೀನ್ಸ್ ತೊಗೊಂಡಿದ್ದೀನಿ ನಾನು. ಮತ್ತು ಒಂದು ಹೀರಿಕಾಯಿ ಹೀರಿಕಾಯಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಮತ್ತು ಸ್ಪ್ರಿಂಗ್ ಆನಿಯನ್, ಹಸಿ ಉಳ್ಳಾಗಡ್ಡಿ ತಪ್ಪಲ ಹಾಕ್ತಾ ಇದ್ದೀನಿ. ಒಂದು ಬದ್ನಿಕಾಯಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಇವೆಲ್ಲ ಹಾಕಿ ಒಂದ್ಸಲ ಸರಿಯಾಗಿ ಎಲ್ಲನೂ ಮಿಕ್ಸ್ ಮಾಡ್ತಾ ಇದ್ದೀನಿ. ನಂತರ ಸ್ವಲ್ಪ ಕರಿಬೇವು ಹಾಕ್ತಾ ಇದ್ದೀನಿ. ಕರಿಬೇವು ಹಾಕಿ ಸರಿಯಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಎಲ್ಲ ಚೆಂದಾಗಿ ಒಂದ್ಸಲ ಕಲಸ್ಕೋತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ಮುಚ್ಚಿ ಒಂದು ಐದು ನಿಮಿಷ ಮುಚ್ಚಿಡ್ತೀನಿ ಇದನ್ನು. ಇವಾಗ ನೋಡಿರಿ, ತರಕಾರಿ ಎಲ್ಲ ಸರಿಯಾಗಿ ಬೆಂದವೆ. ಈಗ ಇವಾಗ ಹುಂಚಿ ಸೊಪ್ಪು ಹಾಕ್ತಾ ಇದ್ದೀನಿ ರೀ. ಮತ್ತು ಮೆಂತ್ಯ ಸೊಪ್ಪು ಇವೆಲ್ಲ ಮೊದಲೇ ಸರಿಯಾಗಿ ತೊಳೆದು ಒಂದು ಎರಡು ಮೂರು ಸಲ ಸರಿಯಾಗಿ ತೊಳೆದು ಹಾಕ್ತಾ ಇದ್ದೀನಿ. ಕಡಲೆ ಸೊಪ್ಪು.
ಮತ್ತು ಪಾಲಕ್ ಸೊಪ್ಪು, ಪಾಲಕ್ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಸಬ್ಬಸಿಗೆ ಸೊಪ್ಪು ಇದನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇವೆಲ್ಲ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆಂದಾಗಿ ಒಂದ್ಸಲ ಎಲ್ಲ ಕಲಿಸ್ಕೊಂಡು ಬಿಡ್ತೀನಿ ಇದನ್ನೆಲ್ಲ ಸೊಪ್ಪೆಲ್ಲ. ಇದಕ್ಕೆ ನೀವು ಬೇರೆ ಸೊಪ್ಪು ಸಿಕ್ಕರೂ ಹಾಕ್ಬೋದು, ನಿಂಬಲ್ಲಿ ಯಾವ ಸೊಪ್ಪು ಸಿಗ್ತಾವ. ಇವು ಸಿಗಲಿಲ್ಲ ಬೇರೆ ಸೊಪ್ಪಿದ್ದು ಅಂತಂದ್ರೂ ಹಾಕಿ ಮಾಡ್ಬೋದು ನೀವು. ಇವೆಲ್ಲ ನೋಡ್ರಿ, ಇಷ್ಟೆಲ್ಲ ಕಾಳು, ಸೊಪ್ಪು, ತರಕಾರಿ ಎಲ್ಲ ಹಾಕಿ ಮಾಡ್ತೀವಿ. ನಮ್ಮ ಹಿರಿಯರು ಅದಕ್ಕೆ ಇವೆಲ್ಲ ಮಾಡ್ಯಾರಿ. ಈ ಎಲ್ಲ ಆಹಾರ ಪದ್ಧತಿಗಳು ಯಾಕೆ ಮಾಡ್ಯಾರ ಇವೆಲ್ಲ? ಎಲ್ಲಾನು ಆರೋಗ್ಯ ದೃಷ್ಟಿಯಿಂದನೇ ಮಾಡ್ಯಾರ. ಒಂದ್ಸರಾರ ಈ ರೀತಿ ಮಾಡ್ಕೊಂಡು ತಿನ್ಲಿ, ತಿಂದ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂಥೇಳಿ ಈ ರೀತಿ ಅಡುಗೆಗಳನ್ನು ಮಾಡ್ಯಾರ. ಈ ರೀತಿ ಎಲ್ಲ ನಮ್ಮ ಹಬ್ಬಗಳು, ಆಚರಣೆಗಳು ಇವೆಲ್ಲ ಒಳ್ಳೆಯದೇ ಅದ ರೀ ಇದು ನಮಗೆ. ಈ ರೀತಿ ನಮ್ಮ ಸಾಂಪ್ರದಾಯಿಕ ಅಡುಗೆಗಳನ್ನ ಮಾಡಿ ಕೊಡೋದ್ರಿಂದ, ಮಾಡಿ ತಿನ್ನಿಸೋದ್ರಿಂದ ಮಕ್ಕಳ ಆರೋಗ್ಯನೂ ಉತ್ತಮವಾಗಿರ್ತದೆ, ದೊಡ್ಡೋರ್ದು ಎಲ್ಲರಿಗೂ ಇದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಸರಿಯಾಗಿ ಎಲ್ಲ ಮಿಕ್ಸ್ ಆದಿಂದ ಇನ್ನೊಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ನನಗೊಂದು ಸ್ವಲ್ಪ ಗಟ್ಟಿ ಅನ್ಸತ್ತದ ಇದು. ಸ್ವಲ್ಪ ಆದಷ್ಟು ಪಲ್ಯ ಒಂದು ಸ್ವಲ್ಪ ತಿಳಿಯಾಗಿದ್ರೇ ರುಚಿ ಇರ್ತದೆ ಇದು. ಕಡುಬಿನ ಜೋಡಿ ತಿನ್ನಕ್ಕೆ, ಸಜ್ಜಿ ಕಡುಬು ಜೊತೆ ತಿನ್ನಕ್ಕೆ ಸ್ವಲ್ಪ ತಿಳಿನೇ ಇರಬೇಕು. ಹಾಗಾಗಿ ಇನ್ನೊಂದು ಕಪ್ನಷ್ಟು ನೀರು ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಂತರ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಂತರ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು ಎಂಟು ಹತ್ತು ಬೆಳ್ಳುಳ್ಳಿ, ದೊಡ್ಡ ದೊಡ್ಡ ಎಂಟು ಹತ್ತು ಬೆಳ್ಳುಳ್ಳಿ ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಂಡು ಹಾಕ್ತಾ ಇದ್ದೀನಿ. ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಇದನ್ನು ನಾನು ಮಿಕ್ಸ್ ಮಾಡಲ್ರಿ, ಇದು ಯಾವುದನ್ನು ಕಲಸೋದಿಲ್ಲ. ಕಲಸ್ಲಾರ್ದೆ ಹಾಗೆ ಲಿಡ್ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ ಸ್ವಲ್ಪ ಕುದಿಲಿಕ್ಕೆ. ಇವಾಗ ನೋಡಿ ಎಲ್ಲ ಎಷ್ಟು ಚಂದ ಕುದಿಯಾಕತ್ತದ ಪಲ್ಯ ಎಲ್ಲ. ಇವಾಗ ಎಲ್ಲಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಒಬ್ರೊಬ್ರು ಏನು ಮಾಡ್ತಾರೆ, ಒಗ್ಗರಣೆ ಕಡ್ಯಾಕ ಒಗ್ಗರಣೆ ಎಣ್ಣೆ ಹಾಕಿ ಅದ್ರಾಗ ಬೆಳ್ಳುಳ್ಳಿ ಇವೆಲ್ಲ ಪಲ್ಯ ಎಲ್ಲ ಸೊಪ್ಪೆಲ್ಲ ತಾಳಿಸಿ ಹಂಗೆ ಮಾಡ್ತಾರೆ. ನಾವು ಈ ರೀತಿ ಮಾಡ್ತೀವಿ, ನಮ್ಮ ಬಿಜಾಪುರದ ಕಡೆ ಎಲ್ಲ ಇದೇ ಥರನೇ ಮಾಡ್ತೀವಿ ನಾವು. ನೋಡಿ ಎಲ್ಲ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಇದನ್ನು ಒಂದು ಐದು ನಿಮಿಷ ಒಂದು ಐದು ನಿಮಿಷ ಸರಿಯಾಗಿ ಕುದಿಸ್ಕೊಂಡು ಬಿಡಮ್ರಿ. ಕಾಳು ಸೊಪ್ಪು ಎಲ್ಲ ಸರಿಯಾಗಿ ಚಂದ ಕುದ್ರನೆ ರುಚಿ ಭಾಳ ಅದಕ್ಕೆ. ಹಾಗಾಗಿ ಹಂಗೆ ಮಧ್ಯೆ ಮಧ್ಯೆ ಸ್ವಲ್ಪ ಕೈಯಾಡ್ತಾ ತಿರುಗಿಸ್ ತಿರುಗಿಸ್ಕೊತಾ ಇರ್ರಿ, ಕೈಯಾಡ್ತಾ ಇರಬೇಕು, ಮಿಕ್ಸ್ ಮಾಡ್ಕೋಬೇಕು ಹಂಗೆ ಮಧ್ಯೆ ಮಧ್ಯೆ ಸ್ವಲ್ಪ, ಇಲ್ಲಾಂತಂದ್ರೆ ಕೆಳಗೆ ಹತ್ಕೋತದ್ರಿ ಇದು. ಇವಾಗ ನೋಡಿ ಒಂದೆರಡು ನಿಮಿಷ ಕುದಿಸ್ಕೊಂಡಿನಿ. ಈಗ ಎಲ್ಲ ಕಾಳು ಸೊಪ್ಪು ತರಕಾರಿ ಎಲ್ಲ ಸರಿಯಾಗಿ ಕುದ್ದದೀಗ. ಇವಾಗ ನಾನು ಕಾರೆಳ್ಳು ಪುಡಿ, ಈ ಒಂದೊಂದು ಕಡೆ ಹುಚ್ಚೆಳ್ಳು ಪುಡಿ ಅಂತಾರೆ, ಗುರೆಳ್ಳು ಪುಡಿ ಅಂತಾರೆ, ನಾವು ಈ ಕಡೆ ನಮ್ಮ ಕಡೆ ಕಾರೆಳ್ಳು ಅಂತೀವಿ. ಕಾರೆಳ್ಳು ಪುಡಿ ಹಾಕ್ತಾ ಇದ್ದೀನಿ. ಗುರೆಳ್ಳು ಪುಡಿ ಒಂದು ಮೂರು ಟೀ ಸ್ಪೂನಷ್ಟು ಗುರೆಳ್ಳು ಪುಡಿ ಹಾಕ್ತಾ ಇದ್ದೀನಿ. ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಬೇಕಾದ್ರೆ ನೀವು ಇದಕ್ಕೆ ಶೇಂಗಾದ ಪುಡಿನೂ ಹಾಕೋಬೋದು, ನಾನು ಶೇಂಗಾದ ಪುಡಿ ಹಾಕ್ತಾ ಇಲ್ಲ. ಇದನ್ನು ಹಾಕಿ ಈ ಗುರೆಳ್ಳು ಪುಡಿ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಇಲ್ಲ ಒಂದೆರಡು ನಿಮಿಷ ಇದನ್ನು ಮತ್ತೆ ಕುದಿಸ್ಕೊತಾ ಇದ್ದೀನಿ. ಒಂದು ನಿಮಿಷ ಮತ್ತೆ ಕುದಿಸ್ತಾ ಇದ್ದೀನಿ ಇದನ್ನು. ಈ ಕಾಳು ಪಲ್ಯ ಹಿಂಡಿ ಪಲ್ಯ ರೀ ಕುದ್ದಷ್ಟು ಚಂದ ರುಚಿ ಆಗ್ತದೆ. ಇವಾಗ ಎಲ್ಲ ಸರಿಯಾಗಿ ಕುದ್ದದ ಹಿಂಡಿ ಪಲ್ಯ ರೆಡಿ ಆಯ್ತು. ಈಗ ಈಗ ಸಜ್ಜಿ ಕಡುಬು ಮಾಡಿ ಅದ್ರಾಗ ಹಚ್ಕೊಂಡು ತಿನ್ನೋದಷ್ಟ ಬಾಕಿ ನೋಡ್ರಿ. ಈಗ ಸಜ್ಜಿ ಕಡುಬು ಹೇಗೆ ಮಾಡೋದು ಅಂತ ಪಾರ್ಟ್ ಟೂನಲ್ಲಿ ಹೇಳ್ಕೊಟ್ಟಿದ್ದೀನಿ. ಆ ವಿಡಿಯೋನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದೆ. ದಯವಿಟ್ಟು ವಿಡಿಯೋನ ನೋಡಿ, ಲೈಕ್ ಮಾಡಿ, ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.